ನಾವು ಆಕಾಶದಲ್ಲಿದ್ದ ನಕ್ಷತ್ರ ಹೇಗೆ ನೋಡ್ತಿದ್ವೋ ಅದು ಕೈಗೆ ಸಿಗೋದಿಲ್ಲ. ಹಾಗಾಗಿ ಬಿ ಜೆ ಪಿ ಸರ್ಕಾರ ಏನು ಭರವಸೆ ಕೊಡ್ತದೆ ಅದೇ ರೀತಿ ನಕ್ಷತ್ರದ ಮೂಲಕ ಅದು ಮೇಲೆ ನಿಂತು ಬಿಟ್ಟು ಜನಕ್ಕೆ ತಲುಪಿಲ್ಲ ಅಂತ ಹೇಳ್ಬೋದು. ನೋಡಿ, ನಾನು ಒಂದು ಮಾತಾಡ್ತೀನಿ, ಈಗಾಗಲೇ ತಾವು ನೋಡಿರಬೇಕು, ಕಾಂಗ್ರೆಸ್ ಪಕ್ಷ ಅದೇ ಏನು ಅದು ಆಡಳಿತ ಮಾಡ್ತೀವಿ. ಎರಡು ಸಾವಿರದ ಹದಿನಾಲ್ಕರ ಹಿಂದೆ ಬರೀ ಐವತ್ತೇಳು ಲಕ್ಷ ಕೋಟಿ ಸಾಲ ಮಾಡಿತ್ತು. ಆದರೆ ಕಾಂಗ್ರೆಸ್ ಬಿ ಜೆ ಪಿ ಸರ್ಕಾರ ಇದ್ದಾಗ ಈಗ ಎರಡುನೂರ ಐದು ಲಕ್ಷ ಕೋಟಿ ಸಾಲ ಮಾಡಿ ನಮ್ಮ ದೇಶಕ್ಕೆ ದೊಡ್ಡ ದೊಡ್ಡ ಹೊರೆಯನ್ನು ಹೊರಿಸಿದೆ. ನೋಡಿ, ನಾನು ನರೇಂದ್ರ ಮೋದಿ ಬಗ್ಗೆ ಮಾತಾಡೋಷ್ಟು ದೊಡ್ಡ ಜನ ಅಲ್ಲ, ಆದರೂ ಕೂಡ ನಾವು ಅವರು ಭರವಸೆಯನ್ನು ಪೇಪರ್ ಮೂಲಕ ಕೊಡುವಂಥ ಭರವಸೆಯನ್ನು ಕೊಡ್ತಾ ಇದ್ದಾರೆ. ಆದರೆ ನಮ್ಮ ಕಾಂಗ್ರೆಸ್ ಪರ್ಸ್ ಸರ್ಕಾರ ಏನು ಮಾಡ್ತಾ ಕೇಳಿದ್ರೆ ಜನಕ್ಕೆ ಸೀದಾ ಯೋಜನೆಗಳನ್ನು ಮುಟ್ಟಿಸುವಂಥ ಕೆಲಸ ಮಾಡ್ತಾಯಿದ್ದಾರೆ. ಹಾಗಾಗಿ ಇಷ್ಟೇ ವ್ಯತ್ಯಾಸ ಹೇಳ್ಬೋದು. ನಾವು ಆಕಾಶದಲ್ಲಿದ್ದ ನಕ್ಷತ್ರ ಹೇಗೆ ನೋಡ್ತಿದ್ವೋ ಅದು ಕೈಗೆ ಸಿಗೋದಿಲ್ಲ. ಹಾಗಾಗಿ ಬಿ ಜೆ ಪಿ ಸರ್ಕಾರ ಏನು ಭರವಸೆ ಕೊಡ್ತದೆ ಅದೇ ರೀತಿ ನಕ್ಷತ್ರದ ಮೂಲಕ ಅದು ಮೇಲೆ ನಿಂತು ಬಿಟ್ಟು ಜನಕ್ಕೆ ತಲುಪಿಲ್ಲ ಅಂತ ಹೇಳ್ಬೋದು.
ನರೇಂದ್ರ ಮೋದಿ ಅವರು ಅಧಿಕಾರಕ್ಕೆ ಬಂದ ಮೇಲೆ ಮಾಡಿದಂಥ ಅಭಿವೃದ್ಧಿಗಿಂತ ಈ ಹಿಂದೆ ಕಾಂಗ್ರೆಸ್ ಸರ್ಕಾರ ಏನೂ ಮಾಡಿಲ್ಲ ಅಂತ ಅವ್ರು ಹೇಳ್ತಾರೆ.
ನೋಡಿ, ಒಂದು ಶಬ್ದ ನಾನು ಹೇಳಬೇಕಾಗ್ತದೆ. ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ನಮ್ಮ ದೇಶ ಸ್ವಾತಂತ್ರ್ಯ ಆದಾಗ ಬಹುಶಃ ಊಟಕ್ಕೆ ಅಕ್ಕಿ ಕೂಡ ಇರಲಿಲ್ಲ, ಅಕ್ಕಿ ಅಲ್ಲ, ಊಟ ಮಾಡಲಿಕ್ಕೆ ಬಾಳೆ ಸಹಿತ ಇರಲಿಲ್ಲ ಅಂತ ಹೇಳ್ಬೋದು. ಊಟ ಮಾಡಲಿಕ್ಕೆ ಪ್ಲೇಟ್ ಸಹಿತ ಇರಲಿಲ್ಲ. ಎಷ್ಟೋ ಮನೆಗಳಲ್ಲಿ ಏನೂ ಪ್ಲೇಟ್ ಇಲ್ಲದೆ ಹಿತ್ತಾಳೆ ಅಲ್ಯೂಮಿನಿಯಂ ಪ್ಲೇಟ್ನಲ್ಲಿ ಊಟ ಮಾಡುವಂಥ ಸ್ಥಿತಿ ಇತ್ತು ಅಂತ ಹೇಳ್ತೀನಿ. ಆದರೆ ಒಂದು ವಾರಕ್ಕೆ ಒಂದು ದಿವಸ ಉಪವಾಸ ಮಾಡೋಕ್ಕೆ ಗೆಣಸು ಸಹಿತ ತಿನ್ಕೊಳ್ಳುವಂಥ ದಿವಸ ಇತ್ತು. ಆದರೆ ಈಗೇನಾಗಿದೆ ಕೇಳಿದ್ರೆ ಎರಡು ಸಾವಿರದ ಹದಿಮೂರರ ಏನು ಅವ್ರು ಹೇಳ್ತಾ ಇದ್ದಾರೆ, ಎರಡು ಸಾವಿರದ ಹದಿನಾಲ್ಕರ ಹಿಂದೆ ದೇಶ ಏನೂ ಇಲ್ಲ ಆಗಿತ್ತು ಏನಂತ. ನಾನೇ ಒಂದೇ ಶಬ್ದ ಕೇಳ್ತೇನೆ, ನಮ್ಮ ದೇಶದಲ್ಲಿ ಏನೂ ಇಲ್ಲಾಗಿತ್ತು. ಸಾವಿರದ ಒಂಬೈನೂರ ನಲವತ್ತೇಳು ನಂತರ ಏನಿತ್ತು, ಆನಂತರ ಏನು ಕಾಂಗ್ರೆಸ್ ಆಡಳಿತ ಬಂದಾಗ ಏನು ಮಾಡ್ತು ಹೇಳಿ ಕಂಪೇರ್ ಮಾಡಿದ್ರೆ ಅದಕ್ಕೆ ಬಹುಶಃ ಇಷ್ಟು ಸಮಯ ಸಾಕಾಗಲಿಕ್ಕಿಲ್ಲ, ಎಲ್ಲ ವಿಷಯಗಳಾಗಿದೆ. ಆದರೆ ಬಂದ ನಂತರ ಇವ್ರು ಏನು ಮಾಡಿದ್ದಾರೆ ಅಂದರೆ ಎಲ್ಲ ಶೋ ಮಾಡಿ ಬಿಲ್ಟಪ್ ಕೊಟ್ಟಿದ್ದಾರೆ, ತಾವು ಮಾಡಿದ್ದು ತಾವು ಮಾಡಿದ್ದು ಅಂತ ತೋರಿಸಿದ್ರೆ ಬಿಟ್ಟರೆ ಮತ್ತು ಅದ್ರ ಬೇಕು ಮತ್ತು ಬೇರೆ ವಿಷಯಗಳಿಲ್ಲ ಅಂತ ಹೇಳ್ತೀನಿ.
ಎರಡು ಸಾವಿರದ ನಲವತ್ತೇಳಕ್ಕೆ ಏನು ದೇಶಕ್ಕೆ ಸ್ವಾತಂತ್ರ್ಯ ಬಂದು ನೂರು ವರ್ಷ ಆಗುತ್ತೆ, ಅಷ್ಟೊತ್ತಿಗೆ ನಾವು ವಿಕಸಿತ ಭಾರತವನ್ನು ನಾವು ಮಾಡ್ತೀವಿ, ಕಾಂಗ್ರೆಸ್ ಸರ್ಕಾರ ಮಾಡ್ಲಿಕ್ಕೆ ಆಗದೆ ಇರೋದು ಅಂತ ಹೇಳ್ತಾರೆ.
ವಿಕಸಿತ ಭಾರತ ಅಂದರೆ ನಾನು ಒಂದು ಉದಾಹರಣೆ ಮೂಲಕ ಹೇಳ್ತೇನೆ, ಹೆಚ್ಚು ಹೇಳೋಕ್ಕಿಲ್ಲ. ನಮ್ಮ ತಂದೆಯವರು ಏನು ಮಾಡ್ತಾರೆ ಕೇಳಿದ್ರೆ ಒಂದು ಪೆಟ್ಟಿಗೆ ಅಂಗಡಿ ಇಟ್ಕೊಂಡು ಇರ್ತಾರೆ. ನಾವು ಒಬ್ರಿಗೆ ಅದೇ ಪ್ರಶ್ನೆ ಕೇಳಿದ್ದೆ. ಪೆಟ್ಟಿಗೆ ಅಂಗಡಿ ಇಟ್ಕೊಂಡವನು ಅವನ ಮಗನಿಗೆ ಒಳ್ಳೆ ಎಜುಕೇಷನ್ ಕೊಡ್ತಾನೆ, ಒಳ್ಳೆ ಇದು ಕೊಡ್ತಾನೆ. ಆನಂತರ ಅವನು ಇಂಜಿನಿಯರು, ಡಾಕ್ಟ್ರು, ಒಳ್ಳೆ ಇದ್ರ ಜಾಗದಲ್ಲಿ ಕೂತ್ಕೊಳ್ತಾನೆ. ಅವ ಆವಾಗ ಮನೆಗೆ ಬಂದು ಪೇಂಟ್ ಹೊಡಿಬೋದು ಅಥವಾ ಒಳ್ಳೆ ಮನೆಯೂ ಕಟ್ಬೋದು. ಆದರೆ ಅದಕ್ಕೆ ಕಾರಣೀಕರ್ತ ಯಾರು? ಅವ್ರ ತಂದೆ ಪೆಟ್ಟಿಗೆ ಅಂಗಡಿ ಇಟ್ಕೊಂಡು ದುಡ್ದೆ ಅದರಲ್ಲಿ ನಾವು ಮಾಡಿದ್ದು ಅಂತ ನಾನು ಹೇಳ್ಬೋದು. ಆವಾಗ ಅದೇ ಮಗ ಕೇ ರಿಟರ್ನ್ ಕೇಳ್ಬೋದು, ನಮ್ಮಪ್ಪ ಏನು ಮಾಡಿದ್ದಾನೆ ಅಂತೇಳಿ. ಇಷ್ಟೇ ವಿಷಯ, ಅದಕ್ಕಿಂತ ಹೆಚ್ಚು ಹೇಳಲಿಕ್ಕೆ ಸಾಧ್ಯತೆ ಇಲ್ಲ.
ಹ್ಞೂ ಹಾಗಾದರೆ ಕಾಂಗ್ರೆಸ್ ಸರ್ಕಾರ ಅರವತ್ತು ವರ್ಷ ಆಡಳಿತದಲ್ಲಿದ್ದು ಮಾಡಿದ್ದೇನು, ಹತ್ತು ವರ್ಷ ನರೇಂದ್ರ ಮೋದಿ ಸರ್ಕಾರದಲ್ಲಿದ್ದು ಮಾಡಿದ್ದೇನು?
ನೋಡಿ, ನಾನು ಒಂದು ಮಾತಾಡ್ತೀನಿ, ಈಗಾಗಲೇ ತಾವು ನೋಡಿರಬೇಕು, ಕಾಂಗ್ರೆಸ್ ಪಕ್ಷ ಅದೇ ಏನು ಅದು ಆಡಳಿತ ಮಾಡ್ತೀವಿ. ಎರಡು ಸಾವಿರದ ಹದಿನಾಲ್ಕರ ಹಿಂದೆ ಬರೀ ಐವತ್ತೇಳು ಲಕ್ಷ ಕೋಟಿ ಸಾಲ ಮಾಡಿತ್ತು. ಆದರೆ ಕಾಂಗ್ರೆಸ್ ಬಿ ಜೆ ಪಿ ಸರ್ಕಾರ ಇದ್ದಾಗ ಈಗ ಎರಡುನೂರ ಐದು ಲಕ್ಷ ಕೋಟಿ ಸಾಲ ಮಾಡಿ ನಮ್ಮ ದೇಶಕ್ಕೆ ದೊಡ್ಡ ದೊಡ್ಡ ಹೊರೆಯನ್ನು ಹೊರಿಸಿದೆ. ಮತ್ತೊಂದು ಹೇಳ್ಬೇಕಂದ್ರೆ ಈ ನೋಟ್ ಬ್ಯಾನ್ ಮಾಡಿದರು. ನೋಟ್ ಬ್ಯಾನ್ ಮಾಡೋದ್ರಿಂದ ಯಾವುದಕ್ಕೆ ಯಾರಿಗೆ ಪ್ರಯೋಜನ ಆಯಿತು ನನಗೆ ಗೊತ್ತಿಲ್ಲ. ಬಹುಶಃ ಎಲ್ಲರೂ ಅದರಲ್ಲಿ ಸಫರ್ ಆದರು ಅಂತ ಹೇಳ್ಬೋದು. ಯಾಕೆಂದರೆ ಎಲ್ಲ ಊಟ ಮಾಡೋನು ಕುರಿತ ಆ ಒಂದು ಹಂತದಲ್ಲಿ ತಮ್ಮದೆಲ್ಲ ಆಸ್ತಿಯನ್ನು ಅಥವಾ ಏನೋ ಮಾಡ್ಕೊಂಡು ಮಾಡಿದಂಥದ್ದು ಇದನ್ನು ಎಲ್ಲೋ ರಸ್ತೆಗೆ ತರುವಂಥ ಒಂದು ವ್ಯವಸ್ಥೆ ಅವರು ಬಿ ಜೆ ಪಿ ಸರ್ಕಾರ ಮಾಡಿದ್ರೆ ಅಂತ ಹೇಳ್ಬೋದು.
ಅಭಿವೃದ್ಧಿ ಆಗಬೇಕು ಅಂದ್ರೆ ಸಾಲ ಮಾಡಬೇಕಾಗತ್ತೆ.
ಅಭಿವೃದ್ಧಿ ಹಾಗಾದ್ರೆ ಕಾಂಗ್ರೆಸ್ ಸಾಲ ಮಾಡಿದ್ದಾಗಾದ್ರೆ ಅಭಿವೃದ್ಧಿಗೆ ಅಥವಾ ಬೇರೆ ಯಾವುದಕ್ಕೆ ಅಂತ ಕೇಳ್ಬೋದಾ?
ಹ್ಞೂ
ಕಾಂಗ್ರೆಸ್ ಸಾಲ ಮಾಡಿದ್ದು ಅಭಿವೃದ್ಧಿ ಚಿಂತನೆಗೆ ಅಥವಾ ಬೇರೆ ಇದಕ್ಕೆ ಅಂತ ಹೇಳ್ಬೋದಾ? ನಮ್ಮ ದೇಶದಲ್ಲಿ ಏನಿತ್ತು ಸ್ವಾತಂತ್ರ್ಯ ಆದಾಗ ನಮ್ಮ ಹತ್ರ ಏನಿತ್ತು ಅಂತ ಹೇಳೋದನ್ನು ನಾವು ಕೂಡ ಚರ್ಚೆ ಮಾಡಬೇಕಾಗಿದೆ. ಅದಕ್ಕೆ ತುಂಬ ಸಮಯ ಬೇಕು.
ಈಗ ನರೇಂದ್ರ ಮೋದಿ ಅವರು ಸಾಲ ಮಾಡಿದ್ದು ದೇಶದ ಅಭಿವೃದ್ಧಿಗೆ, ದೇಶದ ಚಿಂತನೆಗೆ.
ಹಾಗಾದರೆ ಕಾಂಗ್ರೆಸ್ ಸಾಲ ಮಾಡೋದು ಯಾತಕ್ಕೆ ಅಂತ ಹೇಳ್ಬೋದಾ? ಅವ್ರು ಯಾತಕ್ಕೆ ಮಾಡಿದರು ಅಂದರೆ ಏನೂ ಇಲ್ಲದ ದೇಶವನ್ನು ಆ ಥರ ಮಟ್ಟಕ್ಕೆ ಬಂದು ಬಂದ್ಬಿಡ್ಸಿದ್ರು ಅಂದರೆ ಅತಿ ಕಡಿಮೆ ಇದರ ಅವಧಿಯಲ್ಲಿ ಅಂತ ಹೇಳ್ಬೋದು. ನಮ್ಮ ದೇಶದಲ್ಲಿ ಏನೂ ಇಲ್ಲಾಗಿತ್ತು. ನಮ್ಮ ದೇಶ ನೋಡಿ, ನಾವು ಒಂದು ಮಾತು ಹೇಳ್ತೀನಿ, ನಮ್ಮ ದೇಶವನ್ನು ಆರುನೂರು ವರ್ಷಗಳ ಹಿಂದೆ ತನಕ ತುರ್ಕರು, ಫ್ರೆಂಚರು, ಪೋರ್ಚುಗೀಸರು, ಡಚ್ಚರು ಅವರೆಲ್ಲ ಆಡಳಿತ ಮಾಡಿದ್ರು. ನಮ್ಮ ದೇಶವನ್ನು ದರೋಡೆ ಮಾಡಿದರು, ಲೂಟಿ ಮಾಡಿದ್ರು ಅಂತ ಹೇಳ್ಬೋದು. ಆನಂತರ ನೂರೈವತ್ತು ವರ್ಷದಿಂದ ಇನ್ನೂರು ವರ್ಷ ಇನ್ನೂರು ವರ್ಷಗಳ ಕಾಲ ಇಂಗ್ಲೀಷರು, ಬ್ರಿಟಿಷ್ ಆಡಳಿತ ಮಾಡಿದ್ರು. ಆನಂತರ ಸ್ವಾತಂತ್ರ್ಯ ಆದಾಗ ನಮ್ಮ ದೇಶದಲ್ಲಿ ಏನಿತ್ತು, ಇವತ್ತಿಗೆ ನಮ್ಮ ದೇಶ ಯಾವುದು ಮಟ್ಟಕ್ಕೆ ಬಂದಿದೆ, ಬೇಡ ಎರಡು ಸಾವಿರದ ಹದಿನಾಲ್ಕರ ಪೂರ್ವದಲ್ಲಿ ನಮ್ಮ ದೇಶ ಯಾವ ಮಟ್ಟಕ್ಕೆ ಬಂದ್ಬಿಟ್ಟಿದೆ ಅಂತ ಚರ್ಚೆ ಮಾಡಿದ್ರೆ ತಮ್ಗೆ ಗೊತ್ತಾಗ್ಬೋದು ಅಂತ ಹೇಳ್ತೀನಿ.
ಹ್ಞೂ
ಚಂದ್ರಯಾನ ಮಾಡಿದ್ದಾರೆ, ಎಲ್ಲ ಕಾಲೇಜುಗಳಿದೆ, I I T ಇದೆ, ಏಮ್ಸ್ ಇದೆ, ಎಲ್ಲದೂ ಇದ್ದಂಥ ದೇಶದಲ್ಲಿ ನಾವು ಏನು ಬಿ ಜೆ ಪಿ ಸರ್ಕಾರ ಬಂದು ತಾನು ಮಾಡಿದಂತ ಹೇಳ್ತಾ ಇದ್ದಾರೆ ಬಿಟ್ಟರೆ ಅದರ ಅವಶ್ಯ ಮತ್ತೇನಿಲ್ಲ ಅಂತ ಹೇಳ್ತೇನೆ.
ಹ್ಞೂ ಹ್ಞೂ ಹಾಗಾದರೆ ಈ ಬಾರಿ ಬದಲಾವಣೆ ಬೇಕಾ ಜನಕ್ಕೆ, ಇಲ್ಲ ಜನ ಬಯಸ್ತಿದ್ದಾರಾ?
ನೂರಕ್ಕೆ ನೂರು ಬದಲಾವಣೆ ಬಯಸ್ತಾ ಇದ್ದಾರೆ. ಆದರೆ ಸರಿಯಾದ ಚುನಾವಣೆ ಮಾಡಿದ್ರೆ ನೂರಕ್ಕೆ ನೂರು ಕಾಂಗ್ರೆಸ್ ಬರೋದು ಸತಸಿದ್ಧ ಅಂತ ಹೇಳ್ತೀನಿ.
ಅಂದರೆ ಯಾವ ರೀತಿ ಸರಿಯಾದ ಚುನಾವಣೆ ಆಗಲ್ಲ ಅಂತೀರಾ?
ಅಲ್ಲ ನೋಡಿ, ಕೆಲವೊಂದು ಅಭಿವೃದ್ಧಿ ಬಿಟ್ಟು ಧರ್ಮದ ಆಧಾರದಲ್ಲಿ ಚುನಾವಣೆ ಮಾಡ್ತಾರೆ, ಅದರ ಅವಶ್ಯಕತೆ ಇಲ್ಲ ಅಂತೇಳಿ. ಯಾಕೆಂದರೆ ನಮ್ಮ ದೇಶದಲ್ಲಿ ಇನ್ನೊಂದು ಮಾತು ಹೇಳ್ತೀನಿ, ಎಷ್ಟೋ ಇವರೆಲ್ಲ ಆಡಳಿತ ಮಾಡಿದ್ರು ಕೂಡ ಬೇರೆ ಈಗಾಗಲೇ ಹೇಳಿದಂಗೆ ಆರುನೂರು ವರ್ಷ, ನೂರೈವತ್ತು ವರ್ಷ ಬ್ರಿಟಿಷ್, ನೂರೈವತ್ತರಿಂದ ಇನ್ನೂರು ವರ್ಷ ಬ್ರಿಟಿಷ್ ಆಡಳಿತ ಮಾಡಿ ಕೂಡ ನಮ್ಮ ದೇಶದ ನಮ್ಮ ಧರ್ಮದ ಮೇಲೆ ಯಾರೂ ಅತಿಕ್ರಮಣ ಮಾಡಲಿಕ್ಕೆ ಸಾಧ್ಯತೆ ಇಲ್ಲ. ಅತಿಕ್ರಮಣ ಮಾಡಿದ್ರೂ ಕೂಡ ಆ ಧರ್ಮವನ್ನು ಇದು ಮಾಡಲಿಕ್ಕೆ ಯಾರ ಹತ್ರ ಆಗಿಲ್ಲ. ಹಾಗಾಗಿ ನಮ್ಮ ಹಿಂದೂ ಧರ್ಮ ಅನ್ನೋದು ಒಂದು ಗಟ್ಟಿಯಾದ ನಿಲುವು, ಅದು ಮನಸ್ಸಿನಲ್ಲಿ ಬಂದಂಥದ್ದು. ಹಾಗಾಗಿ ಅವರು ಧರ್ಮದ ವಿಷ ಬೀಜ ಬಿತ್ತಿ ಆಡಳಿತ ಮಾಡ್ತಾಯಿದ್ದಾರೆ ಅಂತ ಹೇಳ್ಬೋದು.
ಹಿಂದೂ ಧರ್ಮ ಅಂದರೆ B J P, B J P ಅಂದರೆ ಹಿಂದುತ್ವ ಅಂತ ಹೇಳ್ತಾರೆ, ನೀವೇನು ಹೇಳ್ತೀರಾ?
ಯಾಕೆ ಯಾಕೆ ಹೇಳ್ತೀರಿ? ಪ್ರತಿಯೊಬ್ಬರು ನಾವೆಲ್ಲ ಹಿಂದೂಗಳಲ್ವಾ, ಧರ್ಮ ಬಿಟ್ಟು ಹೋಗ್ಲಿಕ್ಕೆ ಸಾಧ್ಯತೆಯೇ ಇಲ್ಲ. ನಾವು ಫಸ್ಟು ದೇಶ, ಅದ್ರ ಜೊತೆಗೆ ಧರ್ಮನೂ ಕೂಡ ಬರ್ತದೆ. ಆ ಧರ್ಮ ಬಿಟ್ಟು ಯಾವಾಗಲೂ ನಾವು ಹೋಗೋದಿಲ್ಲ, ಹೊರಗೋದಿಲ್ಲ. ಯಾಕೆ ಅಂದರೆ ನಮ್ಮ ಇದರಲ್ಲಿ ಅದು ಹಿಂದೂ ಅಂದರೆ ಬಿ ಜೆ ಪಿ ಹೇಳೋದು ತಾವೆಲ್ಲ ಸೇರಿ ಬಿಂಬಿಸ್ತಿದ್ರು ಬಿಟ್ಟರೆ ಅದರಲ್ಲಿ ಏನೂ ಹುರುಳಿಲ್ಲ ಅಂತ ಹೇಳ್ಬೋದು. ನಾವೆಲ್ಲ ಹಿಂದೂಗಳೇ.
ನರೇಂದ್ರ ಮೋದಿ ಅವರು ಅಧಿಕಾರಕ್ಕೆ ಬಂದಿದ್ದೆ ಅಂದರೆ ಇತ್ತೀಚೆಗೆ ಅವ್ರು ಹೇಳ್ತಿರೋದು ಧರ್ಮವನ್ನು ಕಾಪಾಡಲಿಕ್ಕೆ, ದೇಶವನ್ನು ಉಳಿಸ್ಲಿಕ್ಕೆ. ನೀವೇನು ಹೇಳ್ತೀರಾ?
ಅದು ಆದರೆ ನಾನು ಹೇಳೋದು ಬರೇ ಧರ್ಮ ಧರ್ಮ ಅಂತ ಹೇಳಿದ್ರೆ ನಮ್ಮ ಇದರಲ್ಲಿ ದೇಶ ಅಥವಾ ಅಭಿವೃದ್ಧಿ ಉಳಿಸಲಿಕ್ಕೆ ಸಾಧ್ಯತೆ ಉಂಟಾ ಅಂತ ನಾನು ಕೇಳೋದು.
ಹ್ಞೂ
ಸಾಧ್ಯತೆ ಉಂಟಾ? ಬರೇ ಧರ್ಮ ಪಾಲನೆ ಅಂತೇಳಿ ಹೇಳ್ತೋದ್ರೆ ಸರಿ, ಧರ್ಮ ಜೊತೆಗೆ ಇದ್ದೇ ಇರ್ತದೆ. ಅದ್ರ ಜೊತೆಗೆ ಎಲ್ಲ ಧರ್ಮವನ್ನು ವಿಶಾಲ ಮತ ಮನೋಭಾವದಿಂದ ನೋಡುವಂಥದ್ದೇ ನಮ್ಮ ದೇಶದ ಅಭಿವೃದ್ಧಿಯ ಆಡಳಿತ ಅಂತ ಹೇಳ್ತೀನಿ.
ಅರವತ್ತು ವರ್ಷ ಕಾಂಗ್ರೆಸ್ ಕಾಂಗ್ರೆಸ್ ಆಡಳಿತದಲ್ಲಿತ್ತು. ನೂರಾರು ವರ್ಷದ ಕನಸು ರಾಮ ಮಂದಿರವನ್ನು ಕಟ್ಟಲಿಲ್ಲ, ನಾವು ಕಟ್ಟಿದ್ವಿ.
ನಾನು ಬಹುಶಃ ನಾನು ಇದರಲ್ಲಿ ಹೆಚ್ಚು ಕಷ್ಟ ಆಗ್ತದೆ. ದೇಶದ ರಾಮ ಮಂದಿರ ಒಡೆದವರು ಯಾರು? ಕಾಂಗ್ರೆಸ್ನವರು ಅಥವಾ ರಾಮ ಮಂದಿರ ಮೇಲೆ ಅಥವಾ ಯಾವುದೋ ಒಂದು ಬಿಲ್ಡಿಂಗ್ ಕಟ್ಟಿದ್ದು ಅಥವಾ ಇದು ಕಟ್ಟಿದ್ದು ಯಾರು? ಕಾಂಗ್ರೆಸ್ನವರ ಅಲ್ಲ. ಆನಂತರ ತಮಗೆಲ್ಲ ಗೊತ್ತಿರಬೇಕು, ರಾಜೀವ್ ಗಾಂಧಿಯವರು ಅದಕ್ಕೆ ಅವಕಾಶ ಮಾಡಿಕೊಟ್ಟಂಥದ್ದು, ಆನಂತರ ಪಿ ವಿ ನರಸಿಂಹರವರು ಅವರು ಕೂಡ ಅವಕಾಶ ಮಾಡಿಕೊಟ್ಟಂಥದ್ದು. ಅದೆಲ್ಲ ಹೇಳಲಿಕ್ಕೆ ಬಹಳ ಕಷ್ಟ ಆಗ್ತದೆ.
ಹ್ಞೂ
ಅದನ್ನು ಒಳ್ಳೆ ಚರ್ಚೆ, ಒಳ್ಳೆ ವೇದಿಕೆಯಲ್ಲಿ ಕೂಡ ಚರ್ಚೆ ಮಾಡಬೇಕು. ಹಾಗಾಗಿ ನಾನು ಒಂದೇ ಮಾತಾಡ್ತೇನೆ, ಯಾರು ನಮ್ಮ ಧರ್ಮಕ್ಕೆ ವಿರೋಧ ಯಾರೂ ಮಾಡಿಲ್ಲ ಅಂತ ಹೇಳ್ತೇನೆ.
ಓಕೆ, thank you sir.
Thank you. ತಪ್ಪಾಗಿದೆ?
ಇಲ್ಲ ಸರಿ.